ಭಗವಂತನ ಭಕ್ತಿ ಹಿಡ್ಕೊಂಡು ಯೋಗ ಸಾಧನೆ ಮಾಡಿದ ಅವನ ಶಕ್ತಿ ಹಂಗೆ, ಭಕ್ತಿ ಬಿಟ್ಟು ಯೋಗ ಮಾಡ್ಕೊಂಡು ಹೋದ ಅವನ ಶಕ್ತಿ ಹಂಗೆ.
ಹ್ಞೂ ಹೌದು.
ಇದಕ್ಕೊಂದು ಉದಾಹರಣೆನೂ ಬರ್ತೈತಿ.
ಹ್ಞೂ
ಆ, ಯಾರಪ್ಪ ಅಂದ್ರೆ ಜ್ಞಾನೇಶ್ವರ ಮತ್ತು ನಾಮದೇವ ಇಬ್ಬರು ಒಂದೇ ಟೈಮ್ನವ್ರು ಅವರು ಸ್ವಲ್ಪ ಹೆಚ್ಚು ಕಡಿಮೆ ಒಂದೇ ಟೈಮ್ನವರು.
ಹ್ಞೂ ಹ್ಞೂ ಹ್ಞೂ
ಅವ್ರಿಗೆ ಏನಪ್ಪ ಅಂದ್ರೆ ಒಂದು ದೋಸ್ತಿನೂ ಇತ್ತು.
ಹ್ಞೂ
ಹಿಂಗೆ ಅವರು ತೀರ್ಥಯಾತ್ರೆ ಮಾಡ್ಕೊಂಡು ಬರೋಕೆ ಇಲ್ಲೇ ಹೋಗಿದ್ರು.
ಹ್ಞೂ
ಅದು ರಾಜಸ್ಥಾನದ ಹೋಗಿ ಮುಂದೆಲ್ಲ ಉತ್ತರ ಭಾರತ ರೌಂಡ್ ಹೊಡ್ಕೊಂಡು ಹೊಳ್ಳಿ ವಾಪಸ್ ಮಹಾರಾಷ್ಟ್ರಕ್ಕೆ ಬರೋದು ಇದ್ದಾಗ ಆ, ನಮ್ಮಲ್ಲಿ ಬಿಸಿಲಿನಕ್ಕಿಂತ ಅಲ್ಲಿ ಬಿಸಿಲು ಜಾಸ್ತಿ ಇರುತ್ತೆ ಆ ಕಡೆ.
ಹ್ಞೂ ಹ್ಞೂ ಓಕೆ.
ಹಿಂಗಿದ್ದಾಗ ಅದು ರಾಜಸ್ಥಾನ ಅಂದ್ಮ್ಯಾಗ ಇನ್ನು ಕೇಳೋದೇ ಬೇಡ ಅದನ್ನ.
ಇನ್ನೂ ಹೆಚ್ಚಾಗಿರುತ್ತೆ.
ಹೆಚ್ಚಿರುತ್ತೆ.
ಹ್ಞೂ
ಅವ್ರಿಗೆ ಬ್ಯಾಸ್ಗೆ ಟೈಮ್ ಹಿಂಗೆ ನೀರು ಕುಡಿಬೇಕಂತ ಇಚ್ಛೆ ಆತು.
ಹ್ಞೂ ಹ್ಞೂ
ನೀರು ಕುಡಿಬೇಕಂತ ಇಚ್ಛೆ ಆದಾಗ ಏನು ಮಾಡಿದರು, ಒಂದು ಬಾವಿ ನೋಡಿದರು ಅಲ್ಲಿ ಆಸ್ಪಾಸ್ನ್ಯಾಗ ಜನನೂ ಇಲ್ಲ.
ಹ್ಞೂ ಹ್ಞೂ
ಬಾವ್ಯಾಗ ಏನರ ಬಿಟ್ಟು ನೀರು ಕುಡಿಬೇಕಂದ್ರೆ ಅಲ್ಲಿ ಬಕೆಟು ಮತ್ತೊಂದು ಇನ್ನೊಂದು ಏನು ಸಾಮಾನು ಇಲ್ಲ.
ಹ್ಞೂ ಹೌದು.
ಹೆಂಗೆ ಮಾಡೋದು ಅಂದಾಗ ಇವ್ರ ಜ್ಞಾನೇಶ್ವರರಿಗೆ ಏನಪ್ಪ ಅಂದ್ರೆ ಯೋಗ ಸಿದ್ಧಿ ಇತ್ತು.
ಹ್ಞೂ
ಇವ್ರು ಏನು ಮಾಡಿದರು, ಅಣಿಮಾ ಸಿದ್ಧಿ ಒಳಗೆ ಒಂದು ಲಗಿಮಾ ಸಿದ್ಧಿ ಅಂತ ಬರುತ್ತೆ ಹತ್ತಿ ಅಷ್ಟು ಹಗುರ ಆಗೋದು.
ಹ್ಞೂ ಹ್ಞೂ
ಆ ಲಗಿಮಾ ಸಿದ್ಧಿ ಉಪಯೋಗ ಮಾಡಿ ಇವ್ರು ಸೀದಾ ಇಳಿದ್ರು ಬಾವ್ಯಾಗ.
ಇಳಿದ್ರು.
ಹತ್ತಿ ಅಷ್ಟು ಹಗುರಾಗಿ.
ಹ್ಞೂ
ಅಷ್ಟು ದೊಡ್ಡ ಶರೀರ ಇದ್ರೆ ಹತ್ತಿ ಅಷ್ಟು ಹಗುರ ಆಗುತ್ತದು.
ಹ್ಞೂ
ಇಳಿದು ಹೋಗಿ ನೀರಿನ ಮೇಲೆ ನಿಂತರು ಅವರು.
ಹ್ಞೂ ಹ್ಞೂ
ನೀರು ಕುಡಿದ್ರು. ನೀರು ಕುಡಿದು ಮತ್ತೆ ಅದ ಸಿದ್ಧಿಲಿಂದ ಮೇಲೆ ಬಂದರು.
ಹ್ಞೂ
ಅಣಿಮಾ ಸಿದ್ಧಿ ಅಂದ್ರೆ ದೊಡ್ಡ ದೊಡ್ಡ ಸಿದ್ಧಿ ಅವು.
ಓಕೆ.
ಅದಕ್ಕೆ ಮತ್ತು ಉಪಸಿದ್ಧಿಗಳು ಬೇರೆ ಬೇರೆ ಇರ್ತಾವೆ.
ಹ್ಞೂ
ದೂರದರ್ಶನ, ದೂರ ಶ್ರವಣ ಅಂತೇಳಿ ಇನ್ನೂ ಏನೇನೋ ಅದಾವು.
ಹ್ಞೂ ಹ್ಞೂ
ಮೇಲೆ ಬಂದರು.
ಹ್ಞೂ
ಮತ್ತು ಅಲ್ಲಿ ಬೇರೆ ಸಾಮಾನು ನೀರು ತುಂಬ್ಕೊಂಬರಕ್ಕೂ ಏನೂ ಇಲ್ಲ ಅಲ್ಲಿ.
ಹೌದು ಹಾಂ ಹಾಂ
ಮತ್ತು ನೀರು ಇವ್ರು ನೋಡ್ರಿ ಮ್ಯಾಲೆ ನಿಂತಾರಲ್ಲಿ ನಾಮದೇವ್ರು.
ಹ್ಞೂ ಅವ್ರಿಗೆ ನೀರು ಬೇಕಲ್ಲ.
ನೀರು ಬೇಕಲ್ಲ ಈಗ.
ಹಾಂ
ಏನು ಮಾಡೋದು ಅಂತಂದಾಗ ಇವರು ಪಾಂಡುರಂಗ ಇವ್ ಇವ್ರು ಕರೆದ್ರಪ್ಪ ಅವ್ನು ಮುಂದೆ ಬಂದು ನಿಂದಿರ್ತದೆ ಅಂಥದ್ದೊಂದು ಆ ಪಾಂಡುರಂಗನ ಭಕ್ತಿ ಮಾಡಿ ಅಂಥದ್ದೊಂದು ವರ ತೊಗೊಂಡಿದ್ರು ಅವರು.
ಹ್ಞೂ ಹ್ಞೂ
ಆ ದೇವಸ್ಥಾನಕ್ಕೆ ಹೋಗಿ ನೈವೇದ್ಯ ತಾಟಿಟ್ಟು ಈ ತೊಗೊಂಡೋಗಿರ್ತಾರಲ್ಲ, ನೈವೇದ್ಯ ತಾಟಿಟ್ಟು ಪಾಂಡುರಂಗನ ಒಂದು ಸ್ತೋತ್ರ ಹೇಳೋತ್ಲೇನ ಒಂದು ಪದ್ಯ ಹಾಡತ್ಲೆ ಮುಂದೆ ಬಂದು ನಿಂತ ಬಿಡ್ತಿದ್ದ.
ಹ್ಞೂ ಹೌದು. ಹ್ಞೂ ಹ್ಞೂ
ಇವ್ರು ತೊಗೊಂಬಂದದ್ದು ಊಟ ಮಾಡಿ ಮತ್ತೆ ಅದೃಶ್ಯ ಹಾಕಿದ್ದ ಅಂತ ಅಲ್ಲಿ ಹೇಳ್ತಾರೆ.
ಓಕೆ.
ಇದು ನಡೆದದ್ದು ಐತೆ.
ಹ್ಞೂ
ಯಾವಾಗ ಕರಿತಾನ ಅವಾಗ ಬಂದು ಇದ್ರಾಗ ನಿಂದಿರ್ತದಂತ.
ಹ್ಞೂ
ಹಿಂಗಿದ್ದಾಗ ಏನೈತಿ, ಒಂದು ನಾ ಇದು ಪಾಂಡುರಂಗನ ಮೇಲೆ ಒಂದು ಸ್ತೋತ್ರ ಮಾಡಕತ್ತಿದ್ರು.
ಹ್ಞೂ
ಸ್ತೋತ್ರ ಮಾಡಕತ್ತಿಬಿಟ್ಲೆ ಹೆಂಗೆ ಹೆಂಗೆ ಸ್ತೋತ್ರ ಮಾಡ್ಕೊಂತ ಹೋಗುತ್ತೆ ಹಂಗೆ ನೀರು ಮ್ಯಾಲೆ ಬರಕತ್ತದು.
ಬಾವಿ ತುಂಬಿ
ನೀರು ಮ್ಯಾಲೆ ಬಂದು ತುಂಬಿ ಹರಿಯಕತ್ತು.
ಆಚೆನೇ ಬಂತು ಹಾಂ
ಹಾಂ ಇವ್ರು ಏನು ಮಾಡ್ಯಾರು, ಆ ನೀರು ತೊಗೊಂಡು ಕುಡೋರು.
ಹ್ಞೂ
ಕುಡಿದ ಮೇಲೆ ಮಗಲ ಜ್ಞಾನದೇವ್ರು ಇದ್ರಲ್ಲ ಇಲ್ಲಪ್ಪ ನಿನ್ನ ಮೇಲೆ ಪಾಂಡುರಂಗನ ಅನುಗ್ರಹ ಹೆಚ್ಚೈತಿ ಅಂತ ಅಷ್ಟ ಹೇಳಿದ್ರು ಅವರು ಇದ್ರೊಳಗೆ ದೊಡ್ಡವ್ರು ಯಾರು ಅಕ್ಕಾರ?
ಹ್ಞೂ ಹ್ಞೂ ಹಾಂ
ಇದ್ರೊಳಗೆ ದೊಡ್ಡವ್ರು ಯಾರು?
ಅಂದರೆ ಇಲ್ಲಿ ಮೇಲೆ ನಿಂತವನಿಗೋಸ್ಕರ ನಿಂತವ್ರಿಗೋಸ್ಕರ ಇವ್ರು ನೀರು ತಂದ್ರಲ್ಲ ಮತ್ತು ಅವರು ಇಂಪಾರ್ಟೆಂಟ್ ಅಂತ ಆಯ್ತಲ್ಲ ಮತ್ತು ಅವರು ಕೂಡ
ಹಾಂ. ಅದು ಹೊರಗಡೆ ನೋಡೋ ಲೆಕ್ಕದಿಂದ ನಾಮದೇವ್ರು ದೊಡ್ಡವ್ರು ಅನ್ನುವಂಗೆ ಕಾಣುತ್ತೆ ನಾಮದೇವ್ರು ದೊಡ್ಡವರಲ್ಲ ಅದ್ರಾಗ ಜ್ಞಾನೇಶ್ವರರು ದೊಡ್ಡವರು.
ಹಾಂ ಹಾಂ ಜ್ಞಾನೇಶ್ವರ್ ಓಕೆ.
ಅವ್ರು ಯಾವ ದೇವ್ರ ಸಹಾಯನೂ ತೊಗೊಂಡಿಲ್ಲ, ಸ್ವಂತ ತನ್ನ ಆತ್ಮಬಲದಿಂದ ತನ್ನಲ್ಲಿರುವ ಸಿದ್ಧಿ ಬಲದಿಂದ ಹೋಗಿ ನೀರು ಕುಡಿದು ಬಂದಾರ.
ಹಾಂ ಹಾಂ
ಇವರು ಮಗ್ಳು ಯಾವುದೋ ಒಂದು ದೇವತೆ ಕೃಪೆ ಪಡ್ಕೊಂಡು ಅಂದ್ರೆ ಪಾಂಡುರಂಗನ ಕೃಪೆ ಪಡ್ಕೊಂಡು ಅವನ ಕೃಪೆಯಿಂದ ನೀರು ಕುಡ್ದಾರ ಇವರು.
ಹ್ಞೂ ಹ್ಞೂ ಹ್ಞೂ
ಇನ್ನೊಬ್ರು ಸಹಾಯ ತೊಗೊಂಡು ಅವ್ನು ದೊಡ್ಡವನ, ಸ್ವಂತ ಹೋದವನು ದೊಡ್ಡವನ.
ಸ್ವಂತ ಹೋದವ್ರು ದೊಡ್ಡವ್ರು ಇಲ್ಲಿ ಹ್ಞೂ
ಹಾಂ ಹಿಂಗಾಕತೆ. ಅವರು ಜ್ಞಾನೇಶ್ವರರು ಏನಪ್ಪ ಅಂದ್ರೆ ಪಾಂಡುರಂಗನ ಭಕ್ತಿನ ಮಾಡ್ತಿದ್ರು ಹೊಳ್ಳಿತ ಯೋಗ ಸಾಧನನ ಮಾಡಿದ್ರು.
ಹ್ಞೂ ಹ್ಞೂ
ಎರಡೂ ದಾರಿದ್ವು ಅವ್ರ ಹತ್ರ.
ಎರಡು ದಾರಿಯಲ್ಲಿ.
ಇಲ್ಲಿ ಏನಪ್ಪ ಅಂದ್ರೆ ಈ ಕೆಲವು ಮಂದಿ ಋಷಿಮುನಿಗಳು ಇತ್ತಾಗ ಶಿವನ ಭಕ್ತಿನ ಮಾಡ್ತಿರ್ತಾರೆ ಅತ್ತ ಯೋಗ ಸಾಧನನ ಮಾಡ್ತಿರ್ತಾರೆ.
ಸೊ ಎರಡೂ ಇರಬೇಕಿಲ್ಲಿ.
ಹಾಂ
ಹ್ಞೂ ದೇವ್ರದ್ದು ಕೃಪೆ ಇರ್ತದೆ, ಸ್ವಂತ ಶಕ್ತಿನೂ ಇರುತ್ತೆ.
ಎರಡೂ ಇರುತ್ತೆ ಅಕಸ್ಮಾತ್ ಈ ಒಂದು ಯೋಗ ಶಕ್ತಿ ಒಳಗೆ ಏನಾರ ಏರ್ಪೇರ್ ಆದಾಗ ಹೆಚ್ಚು ಕಮ್ಮಿ ಆಗಿ ಏನಾರ ಸಂದರ್ಭ ಹೆಚ್ಚು ಕಡಿಮೆ ಆಗಿ ಏನೋ ಆತು ಅಂದ್ರೆ ಯಾವ ದೇವ್ರ ಪೂಜೆ ಪುನಸ್ಕಾರ ಮಾಡೋದು ಬಿಟ್ಕೊಟ್ಟು ಒಬ್ಬನ ಹೋಗಿದ್ದ ಅಂದ್ರೆ ಅವ ಅಲ್ಲೇ ಸಾಯ್ತಾನ.
ಹಾಂ ಹ್ಞೂ ಹ್ಞೂ ಹಾಂ ಸೊ ಇಲ್ಲಿ ಪೂಜೆ ಇತ್ತಂದಾಗ ಆ ದೇವರಾದರೂ ಬಂದು ಕಾಪಾಡ್ತಾರೆ ಹಾಂ
ಆ ದೇವ್ರು ಬರ್ತಾನ ಅಲ್ಲಿ ನನ್ನ ಭಕ್ತ ಸಾಯಕತ್ತನ ಉದ್ಧಾರ ಮಾಡ್ಬೇಕಂತೇಳಿ.
ಓಕೆ.
ಅಲ್ಲಿ ಏನೈತಿ, ನಮ್ಮ ದೇವ್ರಿಗೆ ಪಾಂಡುರಂಗನ ಕೃಪೆ ಇತ್ತು ಅಷ್ಟ ಯೋಗಿ ಅಂತೂ ಅಲ್ಲ.
ಹ್ಞೂ ಹ್ಞೂ ಹ್ಞೂ
ಮುಂದೆ ಸ್ವಲ್ಪ ಕಾಲ ಗತಿಸಿದ ಮ್ಯಾಗ ಯಾವುದೋ ಒಂದು ಸಂದರ್ಭ ಬರುತ್ತೆ.
ಹ್ಞೂ ಹ್ಞೂ
ಯಾವುದೋ ಒಂದು ಸಂದರ್ಭ ಬಂದಾಗ ಆ, ಜ್ಞಾನೇಶ್ವರರು ನಾಮದೇವರು ಕೂಡಿ ಅಲ್ಲಿ ಗೋರಾ ಕುಂಬಾರನ ಮನೆಗೆ ಹೋಗಿರ್ತಾರೆ.
ಹ್ಞೂ
ಹೋದಾಗ ಆ, ಎಲ್ಲ ಎಷ್ಟೋ ಎಷ್ಟೋ ಮಂದಿ ಮಹಾತ್ಮರೆಲ್ಲ ಊಟಕ್ಕೆ ಕುಂತಿರ್ತಾರೆ.
ಹ್ಞೂ
ಕುಂತಾಗ ಏನೈತಿ, ಇದ್ರಾಗ ಪೂರ ಸುಟ್ಟದ್ದು ಯಾವ್ದು, ಅರ್ಧ ಸುಟ್ಟದ್ದು ಯಾವ್ದು ಚೆಕ್ ಮಾಡೋದು ಅಂದಾಗ ಹೆಂಗೆ ಚೆಕ್ ಮಾಡೋದು ಅಂತ ಕೇಳ್ತಾರೆ.
ಹ್ಞೂ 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 ಹ್ಞೂ
ಯಾರೋ ಜ್ಞಾನೇಶ್ವರರು. ನನಗೆ ಅಷ್ಟು ಜ್ಞಾನ ಇಲ್ಲ ನಾನೇನು ಮಾಡ್ತೀನಿ, ನಮ್ಮ ಗಡಿಗೆ ಸುಟ್ಟಾವಿಲ್ಲ ಅಂತ ಚೆಕ್ ಮಾಡ್ಬೇಕಾದ್ರೆ ಬಡಿತೀನಿ, ಬಡಿಗೆ ತೊಗೊಂಡು ಅಂತ ಕೈಯಾಗ ಒಂದು ಹಾಲಿಗೆ ಇರುತ್ತೆ.
ಹಾಂ ಓಕೆ.
ಹಾಲಿಗೆ ಇರುತ್ತೆ, ಹಾಲಿಗೆ ತೊಗೊಂಡು ಬಡ್ಕೊಂತ ಬರ್ತಿರ್ತಾನೆ.
ಹ್ಞೂ
ಇದು ತಲೆ ಅನ್ನೋದು ಒಂದು ಗಡಿಗೆನ.
ಹ್ಞೂ
ಹಿಂಗೆ ಹಂಗಾರೆ ನಿನ್ಗೆ ಯಾವ ವಿಧಾನ ಗೊತ್ತೈತಿ ಅದ್ರ ಮುಖಾಂತರ ನಾನು ಚೆಕ್ ಮಾಡೋದು.
ಹ್ಞೂ
ಚೆಕ್ ಮಾಡೋದ್ರಿಂದ ಆ ಗಡಿಗೆ ತೊಗೊಂಡು ಹಂಗೆ ಬಡ್ಕೊಂತ ಬರ್ತಾನೆ, ಇದು ಸುಟ್ಟಿಲ್ಲ, ಅದು ಸುಟ್ಟಿಲ್ಲ, ಅದು ಸುಟ್ಟಿಲ್ಲ ಅಂತ ಎಲ್ಲಿರ್ತಾವೆ ಸುಟ್ಟೋದು, ಹೊಸ ಸುಟ್ಟೋದು ಬೇಕಲ್ಲ.
ಹೌದು. ಹೌದು.
ಎಲ್ಲ ಬಡ್ಕೊಂತ ಬರ್ತಾನೆ, ಅದು ಸುಟ್ಟಿಲ್ಲ ಇದು ಸುಟ್ಟಿಲ್ಲ ಅನ್ಕೊಂತ ಬರ್ತಾನೆ.
ಹ್ಞೂ
ಲಾಸ್ಟಿಗೆ ಅಲ್ಲಿ ಮುಂದೆ ಇವರ ಜ್ಞಾನೇಶ್ವರರು ಕುಂತಿರ್ತಾರೆ.
ಹ್ಞೂ ಹಾಂ
ಆದ ಕಟ್ಟಿಗೆನ ತೊಗೊಂಡು ಕಾಟಿತಾನೆ ತಲೆಗೆ.
ಹಾಂ
ಅದು ಶಬ್ದ ಎಲ್ಲರದು ಬಂದಂಗೆ ಬರಂಗಿಲ್ಲ, ಬೇರೆ ಬರುತ್ತೆ.
ಹ್ಞೂ
ಹಾಂ ಇದು ಪೂರ ಸುಟ್ಟೈತಿ ಉಳ್ದವು ಏನದಾವ ಯಾವ ಸುಟ್ಟಿಲ್ಲ ಅಂತ ಹೇಳ್ತಾನೆ.
ಹ್ಞೂ ಹ್ಞೂ ಹ್ಞೂ
ಅದರ ನಂತರ ನಾಮದೇವ್ ಕುಂತಿರ್ತಾನೆ ಅಲ್ಲಿ.
ಹ್ಞೂ
ನಾಮದೇವ್ ಕುಂತಿರ್ತಾನೆ. ಅಲ್ಲಿ ಹೋಗಿ ಆ, ನಿಮ್ಮನ್ನು ಎಲ್ಲಾರ್ದು ಬಡ್ದು ನಿಮ್ಮನ್ನು ಬಡಿಬೇಕಂತ ಬರ್ತಾನ ಅಲ್ಲಿ ಇವ ಸಿಟ್ಟು ಬಂದ್ಬಿಡುತ್ತ.
ಹ್ಞೂ.
ಐತಿಲ್ಲ ನಿನ್ನ ತಲೆಯಾಗ.
ಹ್ಞೂ.
ಇದನ್ನ ನೀನು ಕಟ್ಟಿಗೆ ತೊಗೊಂಡು ಬಡ್ದು ಬಡ್ದು ನಮ್ಮನ್ನು ಚೆಕ್ ಮಾಡ್ತೀಯನ?
ಹ್ಞೂ.
ನಿತ್ಯ ಏನಪ್ಪ, ನಾನು ಪಾಂಡುರಂಗಗೆ ಹೋಗಿ ನೈವೇದ್ಯ ಮಾಡಿದೆ, ಪಾಂಡುರಂಗ ಬಂದು ಊಟ ಮಾಡೋಕ್ಕನ.
ಹ್ಞೂ.
ನಾನು ಅಂತವನ್ನ ನೀ ಚೆಕ್ ಮಾಡ್ದ ಗಡಿಗೆ ಮಾಡವ.
ಹ್ಞೂ.
ಬೇಕೈತಿ ಬಿಡ್ತಾನ ಅಲ್ಲಿ.
ಓಕೆ.
ಇಲ್ಲ ಈಗ ನಿಮ್ಮನ್ನು ಬಿಟ್ರೆ ತಪ್ಪಾಗತ್ತ. ಹೊಸೂರ್ನ ಚೆಕ್ ಮಾಡೀನಿ ನಾನು, ಹೊಸೂರ್ದು ಚೆಕ್ ಮಾಡೀನಿ. ಈಗ ನೀವೊಬ್ರು ಬಿಟ್ರೆ ಅಂತಂದ್ರೆ ಬೇರೆದವ್ರು ಏನೇನೋ ತಿಳ್ಕೊತಾರೆ.
ಹ್ಞೂ.
ಅದಕ್ಕೆ ಎಲ್ಲರಿಗೆ ಒಂದನೇ ಐತಿ, ನಿಮ್ಮನ್ನೊಬ್ರು ಚೆಕ್ ಮಾಡೇ ಬಿಡ್ತೀನಿ.
ಹ್ಞೂ.
ಪಾಂಡುರಂಗಂದಿಷ್ಟು ಕೃಪೆ ಪಡ್ಕೊಂಡೆ ನಾನು.
ಹ್ಞೂ.
ಅದೇ ಹಂಗೆ ನಾನು ಅರ್ಧಂಬರ್ಧ ಸುಟ್ಕೊಂಡಿರ್ತೀನಿ, ಏನೂ ಸುಟ್ಟೇ ಇಲ್ಲ ಅಂತೇಳಿ ಬಂದಿದ್ದಿ.
ಹ್ಞೂ.
ಅದೇನು ಮಾಡ್ತೀವಿ ಮಾಡಂತಾನ.
ಹ್ಞೂ.
ಬಡಿತನ, ಬಡ್ದು ಬಿಟ್ಟ ಅದು ಶಬ್ದ ಎಲ್ಲಾರ್ದು ಬಂದಂಗೆ ಬರುತ್ತೆ.
ಹ್ಞೂ.
ಇದು ಸುಟ್ಟಿಲ್ಲ ಅಂತಾನ ಸಿಟ್ಟು ಬಂದ್ಬಿಡುತ್ತವ ನಾಮದೇವ್ಗ.
ಹ್ಞೂ. ಹ್ಞೂ.
ಇಲ್ಲಿ ಯಾರು ಬೇತ ಬೇದ ಎದ್ದೊಕ್ಕನ.
ಓಕೆ.
ಪಾಂಡುರಂಗನ ಕೂಡ ದಿನ ಏನೋ ಮಾತಾಡುವಂಥವ್ರಿಗೆ ಈ ಟೈಪ್ ಹೆಸರಿಟ್ಟಿನಿ ನೀನು ಅಂತೇಳಿ.
ಹ್ಞೂ. ಹ್ಞೂ.
ಆಮೇಲೆ ಸೀದಾ ಗುಡಿಗೆ ಹೋಗ್ತಾನ ಮೊದಲ.
ಹ್ಞೂ.
ಗುಡಿಗೆ ಹೋಗಿ ಗುಡಿ ಮುಂದೆ ನಿಂದಿರ್ತಾನ, ಪಾಂಡುರಂಗನ ಮೂರ್ತಿ ಮುಂದೆ ನಿಂತ ಸ್ತೋತ್ರ ಮಾಡ್ತಲೇ ಬಂದ ಬಿಡ್ತಾನ ಅವ.
ಹ್ಞೂ.
ಭೇಟಿ ಹಾಕನ.
ಹ್ಞೂ.
ಈಗ ನಾನು ಕೇಳೋದಕ್ಕೆ ನೀ ಮೊದಲು ಏನು ಹೇಳ್ಬೇಕಂದ್ರೆ,
ಹ್ಞೂ.
ನನಗೆ ದಿನ ಬಂದು ಹಿಂಗೆ ಕಾರಾದ್ರೆ ಭೇಟಿ ಹಾಕಿಯಲ್ಲ, ಹಿಂಗತ್ತೆ ಮತ್ತೆ ಯಾರಿಗಾರ ಭೇಟಿ ಹಾಕಿಯನ ಅಂತ ಕೇಳ್ತಾನ.
ಹ್ಞೂ. ಹ್ಞೂ.
ಇಲ್ಲ ನಿನಗೂ ಬಿಟ್ಟು ನಾ ಯಾರಿಗೂ ಭೇಟಿ ಆಗಿಲ್ಲ. ಇಲ್ಲ ಭೇಟಿ ಆ- ಈಗ ಸದ್ಯ ಅಂತೂ ಯಾರಿಗೂ ಆಗಿಲ್ಲ.
ಹ್ಞೂ.
ಏನು ಭೇಟಿ ಆಗಿರ್ಬೋದು ಈಗ ಸದ್ಯ ಅಂದ್ರೆ ಆಗಿನ ಟೈಮ್ನಾಗ ಭೇಟಿ ಅಂತೂ ನಾ ಯಾರಿಗೇ ಆಗೋಲ್ಲ, ನಿನಗೊಬ್ಬಗ ಭೇಟಿ ಹಾಕಿನ.
ಹ್ಞೂ. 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 ಹ್ಞೂ.
ಮತ್ತು ನನಗೊಬ್ಬಗ ನೀ ಭೇಟಿ ಮಾತಾಡ್ತೀಯ ಅಂದ್ರೆ ನಿಂದು ಇದು ದರ್ಶನ ದಿನ ನಿತ್ಯ ಆಗತ್ತೆ ನನಗೆ.
ಹ್ಞೂ.
ಇವರೆಲ್ಲ ಅಜ್ಞಾನದಾಗ ಕುಂತಾರ ಅಲ್ಲಿ ಕುಂತವ್ರು.
ಹ್ಞೂ.
ಮತ್ತು ಅವ ನಾನು ಚೆಕ್ ಮಾಡಿ ನನಗೆ ಹಿಂಗತ್ತೆ ಅಂದ್ಬಿಟ್ನಲ್ಲ, ಇದು ಪೂರ ಸುಟ್ಟಿಲ್ಲ ಅಂತೇಳಿ.
ಹ್ಞೂ. ಹ್ಞೂ.
ಇಲ್ಲ ಅದು ಅವ ಇಂದದ್ದು ಕರೆ ಐತೆ ಅಂತ ಹೇಳ್ತಾನೆ.
ಹ್ಞೂ.
ಬಿಟ್ಟಲ್ಲ.
ಹ್ಞೂ.
ಅದೇ ಹೆಂಗೆ ಕರೆ ಐತೆ ಅಂದಾಗ ಹೇಳ್ತಾನೆ, ನೋಡಪ್ಪ ಅವರು ನನ್ನ ಹೊರಗ ಒಳಗ ಎರಡೂ ರೀತಿಯಿಂದ ದರ್ಶನ ಮಾಡ್ಯಾರ.
ಹ್ಞೂ.
ನೀನು ಹೊರಗಿನಿಂದ ಅಷ್ಟ ನಾನು ದರ್ಶನ ಮಾಡಿದ್ದೆ.
ಹ್ಞೂ.
ಅಂಥದ ಒಂದು ರೂಪ ನನ್ನ ನಿಂದು ನಿನ್ನೊಳಗೆ ನಂದೊಂದು ರೂಪ ಐತೆ ಆತ್ಮರೂಪದಿಂದ, ಅದನ್ನು ನೀ ದರ್ಶನ ಮಾಡಿಲ್ಲ.
ಹ್ಞೂ. ಹ್ಞೂ. ಹ್ಞೂ.
ಆ ಕಾರಣದಿಂದ ನೀ ಪೂರ ಸುಟ್ಟಿಲ್ಲ ಅಂತ ಹೇಳ್ತಾನೆ.
ಹ್ಞೂ.
ನೀನ ಪೂರ ಸುಟ್ಕೋಬೇಕಾದ್ರೆ ಏನು ಮಾಡ್ಬೇಕಂತ, ನೀನು ಅದು ಪೂರ ಸುಟ್ಕೋಬೇಕಾದ್ರೆ ಯೋಗ ಸಾಧನೆ ಮಾಡ್ಬೇಕು.
ಹ್ಞೂ. ಹ್ಞೂ.
ಅದನ್ನು ಹೇಳಿಬಿಡು ನೀನು ಅಂತ ನನಗೆ ಹೇಳಕ್ಕೆ ಬರಂಗಿಲ್ಲ ಅದು.
ಹ್ಞೂ.
ಅದನ್ನ ಒಬ್ಬ ಗುರು ಹುಡ್ಕೊಂಡು ಹೋಗ್ಬೇಕು ನೀನು.
ಹ್ಞೂ.
ಅವ ಹೇಳ್ತಾನೆ.
ಹ್ಞೂ.
ಮತ್ತು ಆ ಗುರು ಹುಡ್ಕೊಂಡು ನಾನು ಎಲ್ಲಿ ತಿರ್ಗಾಡ್ಕೊಂತ ಹೋಗ್ಲಿ, ಆ ಗುರು ಎಲ್ಲಿ ಅದ ನೀನ ಹೇಳು.
ಹ್ಞೂ.
ಆ, ಹಂಗಾದ್ರೆ ಇಂಥ ದೇವಸ್ಥಾನದಾಗ ಇಂಥಲ್ಲಿ ಅದಾನ, ಅಲ್ಲಿ ಹೋಗಿ ಭೇಟಿ ಹಾಕ.
ಹ್ಞೂ.
ಆ ಪ್ರಕಾರ ಅಲ್ಲಿ ಬರ್ತಾನ, ಭೇಟಿ ಹಾಕನ, ಮುಂದೆ ಅವ್ರ ಯೋಗ ವಿದ್ಯೆ ಕಲಿಸ್ಕೊಡ್ತಾರೆ, ಯೋಗಿನ ಹಾಕನ.
ಹ್ಞೂ.
ಇದು ಒಂದು ಕ ನಡೆದು ಹೋದದ್ದು ಕತೆ ಇದು.
ಓಕೆ.
ಅವ್ರೇನಿದ್ರು ಅಂದ್ರೆ ಇತ್ತಾಗ ಭಕ್ತಿನೂ ಮಾಡ್ತಿದ್ರು ಆ ಕಡೆ ಯೋಗ ಮಾಡ್ತಿದ್ರು ಎರಡೂ ಮಾಡ್ತಿದ್ರು.
ಎರಡು ಮಾಡೇಬೇಕು.
ಎರಡೂ ಮಾಡಬೇಕು.
ಹ್ಞೂ
ಈಗ ಹೊಸದು ಏನು ಬಂದೈತಿಲ್ಲ ಇದು ಪೀಳಿಗೆ ಒಂದು ಭಕ್ತಿ ಮಾಡ್ತಿರ್ತಾರೆ ಅದು ಉತ್ತಮ ಅನ್ನೋನು.
ಹ್ಞೂ ಹ್ಞೂ ಹ್ಞೂ
ಯಾಕಂದ್ರೆ ಅವ್ರಿಗೆ ಯೋಗ ಮಾರ್ಗ ಗೊತ್ತಿಲ್ಲ ಅದಕ್ಕೆ ಭಕ್ತಿ ಮಾಡ್ಕೊಂಡು ಜೀವನ ಮಾಡ್ಕೊಂಡು ಹೊಂಟ್ರ.
ಗೊತ್ತಿಲ್ಲ. ಹ್ಞೂ
ಆದ್ರೆ ಇನ್ನು ಕೆಲವ್ರಿಗೆ ಎಲ್ಲೋ ಯಾವುದೋ ಮೂಲದಿಂದ ಯೋಗ ವಿದ್ಯೆ ಗೊತ್ತಾಗ್ಬಿಟ್ಟಿರುತ್ತೆ.
ಹ್ಞೂ
ಗೊತ್ತಾದ್ಮೇಲೆ ಅವ್ರಿಗೆ ಏನಾಗಿರುತ್ತಂದ್ರೆ ನಾನು ಯೋಗ ಮಾಡಾಕತ್ತೀನಿ ಅಂದ್ರೆ ನನ್ನೊಳಗಿರುವಂಥ ಒಂದು ಆತ್ಮವನ್ನು ನಾ ಪರೀಕ್ಷೆ ಮಾಡ್ಕೊತೀನಿ ಅಂದ್ರೆ ಇದ್ರ ಅರ್ಥ ನಾನು ಲಾಸ್ಟ್ ಒಂದಿನ ಸಾಧನೆ ಮಾಡಿದಾಗ ದೇವ್ರ ಹಾಕಿನಿ ಅಂತ ಅವ್ರ ಗುರುಗಳು ಹೇಳಿರ್ತಾರೆ.
ಹ್ಞೂ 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 ಹ್ಞೂ
ಅದೇನು ಸುಳ್ಳಲ್ಲ, ಅದು ಆಕತೆ. ಅದನ್ನು ಮಾಡ್ಕೊಂಡು ಹೋದಾಗ ಏನೈತಿ, ಅವರು ಸಾಧನೆ ಮಾಡ್ಕೊಂಡು ಹೋಗ್ತಿರ್ತಾರೆ.
ಹ್ಞೂ
ಆದ್ರೆ ಇಲ್ಲಿ ಪೂಜೆ ಪುನಸ್ಕಾರ ಎಲ್ಲ ಬಿಟ್ಟಿರ್ತಾರೆ.
ಹಾಂ ಭಕ್ತಿ ಇರಲ್ಲ.
ಇವರೆಲ್ಲ ಅಜ್ಞಾನದಾಗ ಅದಾರ ಹೊಸರು.
ಹ್ಞೂ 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 ಹ್ಞೂ
ಅದಕ್ಕೆ ಪೂಜೆ ಮಾಡಕತ್ತಾರೆ. ಆದ್ರೆ ಇನ್ನೂ ನನಗಿಂತ ತಳಗಿನ ಸ್ಟೇಜ್ನಾಗ ಅದಾರ.
ಹ್ಞೂ
ಆದ್ರೆ ನಾ ಮ್ಯಾಲೆ ಬಂದ್ಬಿಟ್ಟಿನಿ ಈಗ ಅನ್ನುವಂಥ ಭ್ರಮೆ ಒಳಗೆ ಬದುಕ್ತಿರ್ತಾರೆ ಕೆಲವು ಮಂದಿ.
ಹ್ಞೂ ಹ್ಞೂ ಸೊ ಹಂಗಾಗಿ ಅದು ಸಂಪೂರ್ಣ ಆಗಿಲ್ಲ.
ಮತ್ತು ಅದನ್ನು ಹಂಗೆ ಬದುಕಿದವ್ರ ಮುಂದೆ ಏನೇನು ಗತಿ ಆಗ್ಯಾರ ಅನ್ನೋದು ನೋಡೀನಿ ನಾನು.
ಹ್ಞೂ
ಆ ಟೈಪ್ ಹೋದ್ರಂದ್ರೆ
ಹ್ಞೂ
ಬ ಎಲ್ಲ ಭಕ್ತಿ ಬಿಟ್ಬಿಡ್ತಾರೆ.
ಹ್ಞೂ
ಯೋಗ ಕೇಳಿದ್ ಯೋಗ ಮಾಡ್ಕೊಂಡು ಹೊಂಟ್ರು.
ಹ್ಞೂ
ಅದು ರಾಜಯೋಗ ಇದ್ರೆ ಏನು ಸಮಸ್ಯೆ ಇಲ್ಲ ದೇವಿ ಕೃಪೆಯಿಂದ ಹೋಕಾರ.
ಹ್ಞೂ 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 ಹ್ಞೂ
ಈಗ ಇವರೆಲ್ಲ ಏನದಾರಲ್ಲ ರಾಜಯೋಗ ಮಾಡಿ ದೇವಿ ಕೃಪೆ ಪಡ್ಕೊಂಡು ಬದುಕಿದವರು.
ಹ್ಞೂ
ರಾಜಯೋಗದೊಳಗೆ ಹೋದ್ರೆ ಏನು ಸಮಸ್ಯೆ ಇಲ್ಲ.
ಹ್ಞೂ
ಮತ್ತು ಅದ ಬಿಟ್ಟು ರಾಜಯೋಗಕ್ಕೆ ನಮ್ಮ ಮೇಲ್ಮಟ್ಟದ ಕೆಲವು ಯೋಗ ಅದಾವು.
ಹ್ಞೂ
ಆ ಯೋಗಕ್ಕೆ ಕೈ ಹಾಕಿ ಅದನ್ನ ಹೊಂಟ ಅಂದ್ರೆ ಇನ್ನೊಂದು ಕೋಟಿ ಮೇಲೆ ದಾಳಿ ಮಾಡಕ್ಕೆ ಹೋದಾಗ ಸೈನ್ಯಾಧಿಪತಿ ಇಲ್ದನ ದಂಡ ತೊಗೊಂಡು ಹೋದಂಗೆ ಆಗತ್ತೆ.
ಹ್ಞೂ ಹ್ಞೂ ದಿಕ್ಕು ದೆಸೆ ಇಲ್ದಾರ ಇಲ್ದಂಗೆ
ಅಲ್ಲಿಂದ ಏನಪ್ಪ ಅಂದ್ರೆ ಗೋ- ಅಲ್ಲಿಂದ ಇವ್ರ ಮೇಲೆ ವಾರ ನಡಿಯಾಕತ್ತಪ್ಪ ಅಂದ್ರೆ ಇವ್ರ ಅಡ್ರೆಸ್ ಇಲ್ದಂಗೆ ಹೋಕಾರ ಮತ್ತೆ.
ಹೌದು. ಹ್ಞೂ
ಅದಕ್ಕೆ ನಮಗೊಬ್ರು ಸೈನ್ಯಾಧಿಪತಿ ಬೇಕು.
ಹ್ಞೂ
ಅದ್ರಾಗ ಏನಪ್ಪ ಅಂದ್ರೆ ಇವ್ರು ಯಾವ ದೇವ್ರನ್ನ ಉಪಾಸನೆ ಮಾಡ್ತಿರ್ತಾರೆ ಅವರ ಸೈನ್ಯಾಧಿಪತಿ ಅಲ್ಲಿ ಅವ್ರು ನಡ್ಕೊಂಡು ಹೋದಾಗ ಅವ್ರು ಇವ್ರ ನಿಂದ ಕೆಟ್ಟು ಅವ್ರು ಯುದ್ಧ ಮಾಡ್ತಾರೆ.
ಹ್ಞೂ ಹಾಂ ಅಲ್ಲಿ ಸಪೋರ್ಟ್ ಆಗ್ತಾರೆ. ಹ್ಞೂ
ಅಥವಾ ಇವ್ರ ಮುಂದಕ್ಕೆ ನಿಂದಿಸಾರ ಹಿಂದಾರ ನಿಂತಿರ್ತಾರೆ.
ಹ್ಞೂ ಮಾರ್ಗದರ್ಶನ ತೋರಿಸ್ತಾರೆ.
ಇವ್ರಿಗೇನೂ ಆಗ್ಲಾರ್ದಂಗೆ ಕಾಯ್ತಾರೆ ಹಾಂ ಕಾಯ್ತಿರ್ತಾರೆ ಇವ್ರನ್ನ.
ಹಾಂ ಹಾಂ
ಹಂಗೆ ಹೆಚ್ಚು ಕಮ್ಮಿ ಯಾರು ಏಟು ಬಿತ್ತಪ್ಪ ಅಂದ್ರೆ ರಕ್ಷಣೆ ಮಾಡ್ತಾರೆ.
ಹ್ಞೂ
ಮತ್ತು ಏನೂ ಇಲ್ದ ಹೋಗೋಣ ಅಡ್ರೆಸ್ ಇಲ್ದಂಗೆ ಹೋಗ್ಯಾರ.
ಹ್ಞೂ ಸೊ ಈ ಥರ ಆಗುತ್ತೆ ಹ್ಞೂ
ಎಷ್ಟೆಷ್ಟೋ ಚಿತ್ರಹಿಂಸೆ ಅನುಭವಿಸ್ತಾರೆ. ಮತ್ತು ಬೇರೆದವ್ರು ಯಾರ ಬಂದು ಸಹಾಯ ಮಾಡಬೇಕು ಅಂದ್ರೆ ಯಾರೂ ಮನಸ್ಸು ಮಾಡಲ್ಲ.
ಹ್ಞೂ
ನಾ ಸಹಾಯ ಮಾಡ್ರೆ ನಾನು ಹಾಳಾಗೋಕ್ಕೇನಂತಾರೆ ಅವರು.
ಬಿಟ್ಟು ಹೋಗ್ತಾರೆ.
ಅದ್ರ ಸಲುವಾಗಿ ಯಾರೂ ಬರಂಗಿಲ್ಲ, ಕೈ ಹಾಕೋಲ್ಲ ಅಲ್ಲಿ.
ಹ್ಞೂ
ಅಕಸ್ಮಾತ್ ಕೈ ಹಾಕಿದ್ರೆ ಏನೋ ಅವ್ರ ದೈವ ಅನ್ನೋದು.
ಹ್ಞೂ ಹ್ಞೂ ಹ್ಞೂ
ಕೈ ಹಾಕಿದ್ರೆ ಇನ್ನು ಹಿಂಗೆ ಸಿಂಗಲ್ ಆಗಿ ಹೋಗುವಂಥದ್ದು ಏನೈತಲ್ಲ ಅದು ಒಳ್ಳೇದಲ್ಲ ಅವರು ಒಂದು ನೂರು ಮಂದಿ ಯೋಗಕ್ಕೆ ಇಳ್ದಾರ.
ಹ್ಞೂ ಹ್ಞೂ
ಭಕ್ತಿ ಅನ್ನುವಂಥದ್ದನ್ನು ಕೈ ಬಿಟ್ಟು ಬರೀ ಯೋಗ ಮಾಡ್ಕೊಂಡು ಹೊಂಟ್ರ ಧ್ಯಾನ ಮಾಡ್ಕೊಂಡು ಹೋಗ್ತಿರ್ಬೇಕಾದ್ರೆ ನೂರು ಮಂದಿ ಹೋಗಕತ್ತಾರ ಅಂದ್ರೆ ಅದ್ರಾಗ ಪಾಸ್ ಆಗೋದು ಬರೀ ಇಪ್ಪತ್ತು ಮಂದಿ.
ಹ್ಞೂ ಹ್ಞೂ ಇನ್ನು ಎಂಬತ್ತು ಜನ ಫೇಲೂರು ಹ್ಞೂ
ಇನ್ನು ಎಂಬತ್ತು ಮಂದಿ ಫೇಲ.
ಕೆಲವು ಮಂದಿ ಯೋಗಿಗಳು ಪೂಜೆ ಪುನಸ್ಕಾರ ಬಿಟ್ಟು ಯೋಗ ಸಾಧನೆ ಮಾಡ್ಕೊಂಡು ಹೋಗ್ಯಾರ.
ಹ್ಞೂ
ಇಲ್ಲೇ ನಮ್ಮ ಭಾಗದಾಗ ಕೆಲವ್ರು ಆಗಿ ಹೋಗ್ಯಾರ ಅಂತಾರೆ.
ಹ್ಞೂ
ಎಲ್ಲರಿಗೆ ಹಂಗೆ ಹೋಗೋಕ್ಕಾಗಲ್ಲ.
ಹ್ಞೂ
ಅದ್ರಾಗ ಇಪ್ಪತ್ತು ಮಂದಿ ಪಾಸಾರ ಎಂಬತ್ತು ಮಂದಿ ಫೇಲ್ ಆಕ್ಕಾರ.
ಹ್ಞೂ
ಈಗ ಭಕ್ತಿ ಮಾಡಿಕೊಂಡು ಯೋ ಯೋಗ ಸಾಧನೆ ಎರಡೂ ಮಾಡ್ಕೊಂಡು ಹೊಂಟ್ರಂದ್ರೆ ನೂರು ಮಂದಿ ಹೊಂಟ್ರ ಅಂದ್ರೆ ಅದ್ರಾಗ ಎಂಬತ್ತು ಮಂದಿ ಪಾಸ್ ಆಕ್ಕಾರ.
ಹ್ಞೂ ಹ್ಞೂ
ಇನ್ನು ಇಪ್ಪತ್ತು ಮಂದಿ ಅವ್ರ ಸೋಮಾರಿತನದಿಂದನೋ ದರಿದ್ರತನದಿಂದನೋ ಯೋಗ ಮಾಡಿರೋದಿಲ್ಲ ಕುಂತಿರ್ತಾರೆ ಅಲ್ಲೇ ಒಂದು ಕಡೆ.
ಹ್ಞೂ ಸೊ ಹಂಗಾಗಿ ಎರಡೂ ಮಾಡೋದು ತುಂಬ ಒಳ್ಳೆಯದು.
ಎರಡೂ ಮಾಡೋದು ತುಂಬ ಒಳ್ಳೇದು.
ಹ್ಞೂ
ಅಲ್ಲಿ ಭಗವಂತನ ಭಗವಂತ ಅಂದ್ರೆ ಇದ ಇವ್ರು ಹಿಡ್ಕೊಂಡಂಥ ಒಂದು ದೇವತೆಗಳು ದೇವರು.
ಹ್ಞೂ
ಇವರು ನಾಮಸ್ಮರಣೆ ಪೂಜೆ ಪುರಸ್ಕಾರ ಮಾಡೋದ್ರಿಂದ ಏನಾಕತ್ತೆ ಅಂದ್ರೆ ಅಲ್ಲಿ ಅವ್ರು ಯೋಗ ಮಾಡ್ತಿರ್ಬೇಕಾದ್ರೆ ಯಾವ ಪುಣ್ಯ ಅಲ್ಲಿ ಇವ್ರನ್ನ ಯೋಗದ ಕಡೆ ಒಯ್ತಿರುತ್ತ.
ಹ್ಞೂ ಹ್ಞೂ ಹ್ಞೂ
ನಿಷ್ಕಾಮ ಪುಣ್ಯನ ಒಯ್ತ, ಸಕಾಮ ಪುಣ್ಯ ಅಂತೂ ಯೋಗಕ್ಕೆ ಒಯ್ದೇ ಇಲ್ಲ.
ಹ್ಞೂ
ನಿಷ್ಕಾಮ ಪುಣ್ಯ ಯೋಗದ ಕಡೆ ಒಯ್ತಿರುತ್ತ.
ಹ್ಞೂ
ಆವಾಗ ಅಲ್ಲಿ ಮುಂದೆ ಪುಣ್ಯ ಕ್ಷೀಣ ಆತಂದ್ರೆ ಅವನ ಯೋಗ ನಿಂತು ಬಿಡುತ್ತ ಹೋಗೋದಿಲ್ಲ ಅದು.
ಹ್ಞೂ ಹ್ಞೂ
ಆ ಕಾರಣದಿಂದ ಮೊದಲು ಏನಪ್ಪ ಸಾಕಷ್ಟು ಪುಣ್ಯ ಜಮಾ ಮಾಡಿ ಪುಣ್ಯ ಕರ್ಮ ಮಾಡಿ ಯೋಗಕ್ಕೆ ಕೈ ಹಾಕ್ಬೇಕು.
ಹ್ಞೂ ಹ್ಞೂ
ಇಲ್ಲ ಅಂದ್ರೆ ಕೈ ಹಾಕಬಾರ್ದು ಅಲ್ಲಿ.
ಓಕೆ.
ಇಲ್ಲಿ ಏನಾಕತಿ ಇವರು ಭಕ್ತಿ ಮಾಡಿರ್ತಾರಲ್ಲ ಈ ಪುಣ್ಯ ಬಂದು ಈಗ ಅದನ್ನು ಅಲ್ಲಿ ಆ ಮುಂದಲ ಪುಣ್ಯನ ತುಂಬುತ್ತ ತುಂಬಿ ಮುಂದಕ್ಕೆ ಓಡಿಸ್ತೈತಿ.
ಹ್ಞೂ ಹ್ಞೂ ಹ್ಞೂ
ಮುಂದೆ ಏನೈತೆ ಆ ಯೋಗ ಸಾಧನೆ ಮಾಡಿ ಪರಿಪೂರ್ಣ ಸಿದ್ಧಿ ಪುರುಷ ಹಾಕನ.
ಹ್ಞೂ
ಈ ಒಂದು ರಸ್ತೆ ಒಳಗೆ ಗಾಡಿ ಓಡಾಕತೈತಿ ದೊಡ್ಡ ದೊಡ್ಡ ತೆಗ್ಗು ಅದಾವ ಅಲ್ಲಿ.
ಹ್ಞೂ ಹ್ಞೂ
ಆ ತೆಗ್ಗಿನೊಳಗೆ ಗಾಡಿ ಸಿಕ್ಕೊಂತು ಅಂತಂದ್ರೆ ಎದ್ದು ಬರೋಕ್ಕಾಗಲ್ಲ.
ಹ್ಞೂ
ಎದ್ದು ಬಂದ್ರೂ ಭಾಳ ತೊಂದರೆ ಆಗತ್ತೆ, ಗಾಡಿ ಡ್ಯಾಮೇಜ್ ಆಗತ್ತೆ.
ಹೌದು.
ಮತ್ತು ಅಲ್ಲಿ ಬೇರೆ ರೀತಿ ಒಂದು ಯಾವುದೋ ಮೂಲದಿಂದ ಮಣ್ಣು ಬಣ್ಣ ಬಂದು ಆ ತೆಗ್ಗಿನೊಳಗೆ ತುಂಬಕತ್ತಂದ್ರೆ ಸಿಕ್ಕೊಳ್ಳೋದಿಲ್ಲ ಅದು, ಸೀದಾ ಬರುತ್ತೆ.
ಹ್ಞೂ ಸಲೀಸಾಗಿ ಹೋಗ್ಬಿಡುತ್ತೆ. ಹೌದು.
ಹಂಗೆ ಈ ಭಕ್ತಿ ಮಾಡಿದಂಥ ಏನಿರ್ತೈತಲ್ಲ ಈ ಶಕ್ತಿ ಅವ್ನು ಯೋಗ ಮಾಡ್ಕೊಂಡು ಹೋಗ್ತಿರ್ಬೇಕಾದ್ರೆ ಅಲ್ಲಿ ಕಡಿಮೆ ಆದಂಥ ಪುಣ್ಯನ ಇದು ಬಂದು ತುಂಬುತ್ತ.
ಅಡ್ಡತಡೆಗಳೇನೂ ಇಲ್ದಂಗೆ ಅದು ಸಾಧನೆ ಮಾಡೋಕ್ಕೂ ದಾರಿ ಮಾಡಿಕೊಡುತ್ತೆ ಹಾಂ
ಇದು ಬಂದು ಅದಕ್ಕೆ ಸಹಕಾರ ಕೊಟ್ಟು ಓಡಿಸ್ತೈತೆ ಮುಂದಕ್ಕೆ. ಅದಕ್ಕೆ ಭಕ್ತಿ ಮತ್ತು ಯೋಗ ಎರಡನ್ನೂ ಮಾಡ್ಕೊಂಡು ಹೋಗೋದು ಒಳ್ಳೇದು. ಮೊನ್ನೆ ಅಲ್ಲಿ ಬೆಂಗಳೂರಿಗೆ ಒಬ್ಬರು ಸಾಧಕರು ಭೇಟಿಯಾಗಿದ್ರು ಒಬ್ಬರಲ್ಲಿ ನಾಲ್ಕೈದು ಮಂದಿ ಬಂದಿದ್ರು.
ಹ್ಞೂ ಹ್ಞೂ
ಅವರು ನಾವು ನಿರಾಕಾರ ಧ್ಯಾನ ಮಾಡ್ತೀವಿ ರೀ ಮತ್ತು ಪೂಜೆ ಪುನಸ್ಕಾರ ಅಂದ್ರೆ ಅವನ್ನೆಲ್ಲ ಮಾಡಂಗಿಲ್ಲ ನಾವು.
ಹ್ಞೂ ಹ್ಞೂ
ಯಾಕೆ ಮಾಡಂಗಿಲ್ಲ, ನಾವು ನಿರಾಕಾರ ಧ್ಯಾನ ಮಾಡೋರಿಗೆ ತಳಗಿನ ಯಾಕ ಅಂದ್ರು ಅವನ್ನೆಲ್ಲ ನಮ್ಮ ಮಂದ್ಯಾಗ ಬಿಡಿಸಿ ಹೇಳೋದು ಏನಪ್ಪ ಅಂತಂದ್ರೆ ಅಷ್ಟು ಮಂದ್ಯಾಗ ಹೆಂಗೆ ಬಿಡಿಸಿ ಹೇಳೋಕ್ಕಾಗತ್ತ?
<laughs> ಹ್ಞೂ ಹ್ಞೂ ಹೌದು.
ಅಷ್ಟು ಬಿಡಿಸಿ ಹೇಳುವಷ್ಟು ನನಗೆ ಅಲ್ಲಿ ಇದ್ದಿದ್ದಿಲ್ಲ, ಟೈಮ್ ಇಲ್ಲ ಒಬ್ಬರ ಇಬ್ಬರ.
ಟೈಮ್ ಇಲ್ಲ. ಹ್ಞೂ ಹೌದು.
ಅದ್ರ ಸಲುವಾಗಿ ಅವ್ರಿಗೇನು ಹೇಳಿಲ್ಲ, ನೋಡ್ರಪ್ಪ ಆ ಮಾರ್ಗ ಏನೈತಿ ನೀವು ಹೊಂಟ್ರು ಅಂತದು ನಿಮಗೆ ಸರಿ ಕಂಡಿರ್ಬೋದು, ಮುಂದೆ ಒಂದಿನ ದೋಖ ಆಗತ್ತೆ ನಿಮ್ಗೆ.
ಹ್ಞೂ
ಏನೂ ಇಲ್ದನ ಹೊಂಟ್ರ ಬ್ರೇಕ್ ಇಲ್ಲದ ಗಾಡಿ ಎಲ್ಲಿ ತನಕ ಓಡ್ತೈತಿ?
ಹೌದು.
ಹಂಗೆ ಹೊಂಟ್ರಿ.
ಹೌದು.
ಯಾ ಅವ್ರೇನೋ ನಿಮ್ಮದು ಹೇಳಿದವ್ರೇನೋ ಹೆಂಗೆ ಗುರಿ ಮುಟ್ಟಿರ್ಬೋದು ಅವ್ರು ಮುಟ್ಟಾರ ಅಂದ ಮಾತ್ರಕ್ಕೆ ನೀವು ಮುಟ್ಟಕ್ಕಾಗೋದಿಲ್ಲ.
ಹ್ಞೂ ಹ್ಞೂ ಹೆಚ್ಚು ಕಮ್ಮಿ ಆಗುತ್ತೆ.
ಹೆಚ್ಚು ಕಮ್ಮಿ ಆದ್ರೆ ಮುಗೀತು, ನಿಮ್ಮನ್ನ ಎಬ್ಸಕ್ಕೆ ಅವನು ಬರೋದಿಲ್ಲ, ನಿಮ್ಗೆ ಹೇಳ್ಯಾನಲ್ಲ ಅವನು ಬರೋದಿಲ್ಲ.
ಹ್ಞೂ ಹ್ಞೂ ಅಲ್ಲೇ ಒದ್ದಾಡಬೇಕು.
ಅವ್ರು ಏನು ಹೇಳ್ತಾರೆ ಗೊತ್ತಾನ ಅಲ್ಲಿ ನಮ್ಮ ಗುರುಗಳು ನಮ್ಗೆ ಹಿಂಗೆ ಹೇಳಿದ್ರು ಅದನ್ನು ನಾನು ನಿನ್ಗೆ ಹೇಳಿನಿ ನಮ್ದು ಈ ಟೈಪ್ ದಾರಿ ಐತೆ ಅಂತೇಳಿ ನಾನು ಫಸ್ಟಿಗೆ ದೀಕ್ಷೆ ತೊಗೊಂಡ ನನಗೂ ಇದೇ ಶಬ್ದ ಬಂತು.
ಹ್ಞೂ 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 ಹ್ಞೂ
ನಮ್ಮ ಗುರುಗಳು ನನಗೆ ಹಂಗೆ ಹೇಳಿದ್ರು, ನೀನು ಅದನ್ನು ಏನಪ್ಪ ಅಂದ್ರೆ ಮಾಡ್ಕೊಂಡು ಹೋಗಪ್ಪ, ಮುಂದೆ ನಾನು ಏನು ಕೇಳಬೇಡ ಹೇಳ್ಬೇಡ ಅಂದರು.
ಹ್ಞೂ
ಆಮೇಲೆ ನಾನು ಅದನ್ನು ಬಿಟ್ಟು ಬೇರೆ ಸಂಪ್ರದಾಯಕ್ಕೆ ಹೋದೆ.
ಹ್ಞೂ
ಅಲ್ಲಿ ಅವರು ಭಕ್ತಿಯಿಂದನೇ ಯೋಗಕ್ಕೆ ಹೋಗೋರಿದ್ದರು, ಅದು ಸರಿ ಆಯ್ತು ನಾವು ವಿಚಾರ ಮಾಡಿದಂಗೆ ಸಿಕ್ತು ಅಂತೇಳಿ ಅಲ್ಲಿ ಬಂದೆ ಮತ್ತೆ ನಾನು.
ಹ್ಞೂ
ಅದು ದಾರಿ ಕರೆಕ್ಟ್ ಇತ್ತು.
ಓಕೆ.
ಅದ್ರ ಸಲುವಾಗಿ ಇವರು ನಿರಾಕಾರ ಧ್ಯಾನ ಮಾಡಿಕೊಂಡು ಯಾವುದೋ ಏನಪ್ಪ ಸೈಡ್ ಒಂದು ಇವ್ರು ಯಾವುದೋ ಊರುಗೋಲು ಇಲ್ದ ಅಥವಾ ಸೈಡ್ ಯಾವುದೋ ಸೈನ್ಯಾಧಿಪತಿ ಇಲ್ದಾನ ಇವ್ರು ಏನಾರು ಯುದ್ಧಕ್ಕೆ ಹೊಂಟ್ರು ಅಂದ್ರೆ ಇವ್ರು ಮುಂದೆ ಹೋಗು ಸತ್ಯನಾಶ ಆಗಕನ.
ಹ್ಞೂ ಹ್ಞೂ ಸೋಲ್ತಾರೆ.
ಅಲ್ಲಿ ಮುಂದೆ ಹೋಗು ನಿರ್ನಾಮ ಆಗಕ್ಕ ಹೊಂಟ್ರಿ ಇವರು.
ಹ್ಞೂ ದಾರಿನೇ ಸರಿ ಇಲ್ಲ.
ಗುರಿ ಮುಟ್ಟೋದಿಲ್ಲ ಅನ್ನೋದಿಲ್ಲ, ಗುರಿ ಮುಟ್ತಾರ ಎಲ್ಲಾರು ಮುಟ್ಟೋದಿಲ್ಲ.
ಹಾಂ ಹಾಂ
ಈಗ ಇವ್ರು ಹೊಂಟ್ಬಿಟ್ರು ಇವ್ರಿಗೆ ಯಾವುದೋ ಒಂದು ಭೂತ್ನೋ ಬ್ರಹ್ಮ ರಾಕ್ಷಸನೋ ಬಂದು ಹಿಡ್ಕೊಂತಂದ್ರೆ ಇವನ್ ರಕ್ಷಣೆ ಮಾಡೋರು ಯಾರು?
ಹ್ಞೂ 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 ದೈವ ರಕ್ಷಣೆ ಇಲ್ಲ ಅಲ್ಲಿ.
ಇಲ್ಲೇ ದೈ ದೇವತೆಗಳಿದ್ವಪ್ಪ ಅಂದ್ರೆ ನನ್ನ ಭಕ್ತಕ್ಕೆ ತೊಂದರೆ ಆಗತ್ತೆ ಅಂತ ಬಂದು ಬಿಡಿಸ್ತಾರ ಅವರು.
ಹೌದು.
ಅವ್ರನ್ನ ಕರೆದಾಗ ಬರ್ತಾರ.
ಹ್ಞೂ ಹೌದು.
ಅಲ್ಲಿ ಯಾರು ಬರ್ಬೇಕು? ಅಲ್ಲಿ ನಿರಾಕಾರ ಹಿಡ್ಕೊಂಡು ಹೊಂಟನ ಅದು ಕಾಣೋದು ಇಲ್ಲ, ಏನಪ್ಪ ಭೇಟಿ ಆಗೋದು ಇಲ್ಲ.
ಹ್ಞೂ
ಮತ್ತು ಅವ್ರ ಗುರುಗಳಾರ ಬರ್ತಾರ ಅಂದ್ರೆ ಗುರುಗಳು ಜೀವಂತಿದ್ರು ಬರ್ತಾರ.
ಹಾಂ
ಏನು ಹೋಗಿದ್ರು ಅಂದ್ರೆ ಬರಂಗಿಲ್ಲ.
ಓಕೆ.
ಏನು ಸಮಾಧಿಯಿಂದ ಎದ್ದು ಬರ್ತಿರ್ತಾರೆ ಕೆಲವು ಮಂದಿ ಸೂಕ್ಷ್ಮ ರೂಪದಿಂದ.
ಹ್ಞೂ ಹ್ಞೂ ಹ್ಞೂ
ಆ ನಿರಾಕಾರ ಹಿಡ್ಕೊಂಡು ಹೋದವ್ರು ಎದ್ದು ಬರಂಗಿಲ್ಲ ಅವರು.
ಹಾಂ ಬಿಟ್ಬಿಟ್ಟು ಇದೆಲ್ಲ ಬಿಟ್ಟು ಹೋಗಿರ್ತಾರೆ.
ವೃತ್ತಿ ಬಿಟ್ಟವ್ರು ಅವರು ವೃತ್ತಿ ಹಿಡ್ಕೊಂಡವ್ರು ಬರ್ತಾರ.
ಹ್ಞೂ ಹ್ಞೂ
ವೃತ್ತಿ ಹಿಡ್ಕೊಂಡವರು ಲೋಕನ ಹಿಡ್ಕೊಂಡಿರ್ತಾರೆ.
ಹ್ಞೂ
ಹಿಂಗಾಗಿ ಎದ್ದು ಬಂದು ಏನು ಮಾಡ್ತಾರೆ, ಏನು ರಕ್ಷಣೆ ಮಾಡ್ತಾರೆ.
ಹ್ಞೂ
ಅವರು ವೃತ್ತಿನೂ ಬಿಟ್ರ ಅಂದ್ಮ್ಯಾಗ ಲೋಕನೂ ಬಿಟ್ಟಿರ್ತಾರೆ ಅವ್ರು ಬರೋದೇ ಇಲ್ಲ.
ಹ್ಞೂ ಹ್ಞೂ ಸೊ ಈ ಥರದ್ದೆಲ್ಲ ಒಂದು ಅವಘಡಗಳು ಎಡವಟ್ಟಾಗುತ್ತೆ ಹ್ಞೂ
ಮತ್ತು ಇವನ್ ಕಾಯೋರು ಯಾರು? ಹಿಂಗಾಗಿ ಇವ್ರು ಹೇಳೋಕೆ ಅಡ್ರೆಸ್ ಇಲ್ದ ಹೋಕಾರ. ಮತ್ತು ನನಗಿದು ಗುರ್ತಕ್ಕೆ ಬಂದು ನಾ ಲಾಸ್ಟಿಗೆ ದಾರಿ ನಾನು ಬದಲಿ ಮಾಡಿಕೊಂಡೆ.
ಹ್ಞೂ ಹ್ಞೂ ಸೊ ಇದೊಂದು ಒಳ್ಳೆಯ ವಿಚಾರ ಹೇಳಿದ್ರಿ.